Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಆಪರೇಷನ್ ಸಿಂಧೂರ್ನಲ್ಲಿ ಈ ಕೆಳಗಿನ ಯಾವ ಆಯುಧಗಳನ್ನು ಬಳಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸ್ಕಾಲ್ಪ್ ಕ್ಷಿಪಣಿ, ಹ್ಯಾಮರ್ ಸ್ಮಾರ್ಟ್ ಶಸ್ತ್ರಾಸ್ತ್ರ ವ್ಯವಸ್ಥೆ, ಗುರಿ ನಿರ್ದೇಶಿತ ಬಾಂಬ್ ಕಿಟ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, operaion sindhoor. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಈ ಒಂದು ಪ್ರಶ್ನೆ ನಿಮ್ಮ ಮುಂದಿನ ಎಲ್ಲ ಎಕ್ಸಾಮ್ಸ್ನಲ್ಲೂ ಪ್ರಶ್ನೆ ಕೇಳೇ ಕೇಳ್ತಾರೆ ಈ ಆಪರೇಷನ್ ಸಿಂಧೂರ್ ಮೇಲೆ. ಸೊ operaion sindhoor ಅನ್ನೋದು ಭಾರತ ಪಾಕಿಸ್ತಾನದ ಮೇಲೆ ನಡೆಸ್ತಾ ಇರುವಂತಹ ಕಾರ್ಯಾಚರಣೆಯ ಹೆಸರಾಗುತ್ತೆ. ಸುಮಾರು ಇಪ್ಪತ್ನಾಲ್ಕು ಕ್ಷಿಪಣಿಗಳಿಂದ ದಾಳಿಯನ್ನ ಮಾಡಲಾಗಿದೆ. ಮುಖ್ಯವಾಗಿ ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತ್ವೈಬಾ ಸೇರಿದಂತೆ ಉಗ್ರರ ತರಬೇತಿ ನೆಲೆಗಳನ್ನು ಧ್ವಂಸ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಆಪರೇಷನ್ ಸಿಂಧೂರ್ನಲ್ಲಿ ಸೊ ಇಲ್ಲಿಯ ತನಕ ಯಾವ ಯಾವ ಆಯುಧಗಳನ್ನು ಬಳಸಿದ್ದಾರೆ ಪ್ರಮುಖವಾಗಿ ಅಂತಂದ್ರೆ ಸ್ಕಾಲ್ಪ್ ಕ್ಷಿಪಣಿ, ಹ್ಯಾಮರ್ ಸ್ಮಾರ್ಟ್ ಶಸ್ತ್ರಾಸ್ತ್ರ ವ್ಯವಸ್ಥೆ ಮತ್ತು ಗುರಿ ನಿರ್ದೇಶಿತ ಬಾಂಬ್ ಕಿಟ್. ಪ್ರಮುಖವಾಗಿ ಈ ಒಂದು ಆಯುಧಗಳನ್ನ ಬಳಸಿರ್ತಾರೆ. ಸೊ ಇಲ್ಲಿ ಕಾರ್ಯಾಚರಣೆಗೆ ಸೇನೆ ಬಹಳಷ್ಟು ಅಸ್ತ್ರಗಳನ್ನ ಬಳಸ್ತಾ ಇದೆ. ಮುಖ್ಯವಾಗಿ ಸ್ಕಾಲ್ಪ್ ಕ್ಷಿಪಣಿ ಏನಿದೆ, ಇದು ಸ್ಟಾರ್ಮ್ ಶಾಡೋ ಎಂದು ಕರೆಯಲಾಗುವಂತಹ ಯುರೋಪಿನ ರಕ್ಷಣಾ company M B D A ಅಭಿವೃದ್ಧಿಪಡಿಸಿರುವಂತಹ ಒಂದು ಗುರಿಯ ಮೇಲೆ ನಿಖರವಾಗಿ ದಾಳಿ ಮಾಡೋಕೆ ಹೆಸರುವಾಸಿಯಾದಂತಹ ಒಂದು ಶಸ್ತ್ರಾಸ್ತ್ರ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಈ ಸ್ಕಾಲ್ಪ್ ಕ್ಷಿಪಣಿ ಏನಿದೆ ಇದನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಕೂಡ ಕೇಳ್ತಾರೆ. ಸೊ ಯುರೋಪಿನ ರಕ್ಷಣಾ ಕಂಪನಿ ಯಾವುದು, ಎಂ ಬಿ ಡಿ ಎ ಅನ್ನುವಂತಹ ಒಂದು ಕಂಪನಿ ಈ ಕ್ಷಿಪಣಿಯನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸುಮಾರು ಸಾವಿರದ ಮುನ್ನೂರು ಕೆಜಿ ತೂಕವನ್ನ ಇದು ಹೊಂದಿರುತ್ತೆ. ಐದು ಪಾಯಿಂಟ್ ಹತ್ತು ಮೀಟರ್ ಇದರ ಉದ್ದ ಇರುತ್ತೆ. ಇದು ನಿಖರವಾದಂತಹ ಗುರಿಯನ್ನ ತಲುಪಬಲ್ಲಂತಹ ಒಂದು ಕ್ಷಿಪಣಿಯಾಗತ್ತೆ. ಇನ್ನು ಇನ್ನೊಂದು ಮಹತ್ವವಾದಂತಹ ಆಯುಧ ಯಾವುದು ಅಂತಂದ್ರೆ ಹ್ಯಾಮರ್ ವ್ಯವಸ್ಥೆ.
ಈ ಹ್ಯಾಮರ್ ವ್ಯವಸ್ಥೆ ಏನಿದೆ, ಫ್ರಾನ್ಸ್ನ ರಕ್ಷಣಾ ಸಲಕರಣೆಗಳ ತಯಾರಿಕಾ ಸಂಸ್ಥೆ ಸಫ್ರಾನ್ ಎಲೆಕ್ಟ್ರಾನಿಕ್ಸ್ ಅಂಡ್ ಡಿಫೆನ್ಸ್ ಸಂಸ್ಥೆ ಇದನ್ನ ಅಭಿವೃದ್ಧಿಪಡಿಸಿರುತ್ತೆ. ಯಾವುದು? ಸಫ್ರಾನ್ ಎಲೆಕ್ಟ್ರಾನಿಕ್ಸ್ ಅಂಡ್ ಡಿಫೆನ್ಸ್ ಅಭಿವೃದ್ಧಿಪಡಿಸಿರುವಂತಹ ನೆಲದಲ್ಲಿರುವಂತಹ ಗುರಿಯ ಮೇಲೆ ಆಗಸದಿಂದ, ಆಕಾಶದಿಂದ ದಾಳಿ ನಡೆಸುವಂತಹ ಒಂದು ಸಾಮರ್ಥ್ಯ ಈ ಒಂದು ವ್ಯವಸ್ಥೆಗೆ, ಹ್ಯಾಮರ್ ವ್ಯವಸ್ಥೆಗೆ ಇರುತ್ತೆ. ಈ ಮುಖ್ಯವಾಗಿ ಎರಡು ಒಂದು ಆಯುಧಗಳನ್ನ ಇಲ್ಲಿ ಭಾರತ ಏನ್ ಮಾಡ್ತಾ ಇದೆ, ಆಪರೇಷನ್ ಸಿಂಧೂರ್ನಲ್ಲಿ ಬಳಸ್ತಾ ಇದೆ. ಮುಂದಿನ ಪ್ರಶ್ನೆ, operaion sindhoor ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೂಡ ಪ್ರಶ್ನೆಯನ್ನ ಕೇಳಬಹುದು. ಸೊ ಆಯ್ಕೆಗಳು ಪಹಲ್ಗಾಮ್ ಹತ್ಯಾಕಾಂಡ, ಕಾಶ್ಮೀರ ಹತ್ಯಾಕಾಂಡ, ಮುಂಬೈ ದಾಳಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಪಹಲ್ಗಾಮ್ ಹತ್ಯಾಕಾಂಡದ ಭಾಗ ಆಗುತ್ತೆ operaion sindhoor. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪಹಲ್ಗಾಮ್ನಲ್ಲಿ ನಡೆದಂತಹ ಹತ್ಯಾಕಾಂಡದ ಭಾಗವಾಗಿ ಭಾರತ ಏನ್ ಮಾಡ್ತಾ ಇದೆ, operaion sindhoor ಹೆಸರಿನ ಕಾರ್ಯಾಚರಣೆಯನ್ನ, ಸಿಂಧೂರ್ ಅಂತಂದ್ರೆ ಕುಂಕುಮ, ಈ ಪಹಲ್ಗಾಮ್ ಹತ್ಯಾಕಾಂಡದಲ್ಲಿ ಭಾರತ ನಾರಿಯರ ಕುಂಕುಮವನ್ನ ಸೊ ಇಲ್ಲಿ ಉಗ್ರರು ಅಳಸಿ ಹಾಕಿರ್ತಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಏನ್ ಮಾಡ್ತಾ ಇದೆ, ಈ ಒಂದು operaion sindhoor ಹೆಸರಿನ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಉಗ್ರರ ನೆಲೆಯ ಸಿಂಧೂರಕ್ಕೆ ತರಗೆಲೆ ಅಂತ ಇಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ತಾವಿಲ್ಲಿ ಅಬ್ಸರ್ವ್ ಮಾಡಬೇಕು, ಪಹಲ್ಗಾಮ್ನಲ್ಲಿ ನಡೆದಂತಹ ಭೀಕರ ಹತ್ಯಾಕಾಂಡದ ಭಾಗವಾಗಿ ಸೊ ಅದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಏನ್ ಮಾಡ್ತಾ ಇದೆ, operaion sindhoor ಹೆಸರಿನ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಸೊ ಮೊದಲ ಬಾರಿಗೆ ಸುಮಾರು ಎಪ್ಪತ್ತರಿಂದ ನೂರು ಉಗ್ರರ ಹತ್ಯೆ ಆಗುತ್ತೆ ಈ ಒಂದು ಆಪರೇಷನ್ ನಲ್ಲಿ. ಸೊ ಇದರ ಒಂದು ಮಾಹಿತಿಯನ್ನ ಸೊ ಇದರ ಮಾಹಿತಿಯನ್ನ ಯಾರು ಕೊಡ್ತಾ ಇದ್ದಾರೆ, ಯಾರಿಗೆ ಒಂದು ಜವಾಬ್ದಾರಿ ಕೊಟ್ಟಿದೆ ಸರ್ಕಾರ ಅಂತಂದ್ರೆ ವಿಕ್ರಮ್ ಮಿಸ್ತ್ರಿ, ಸೋಫಿಯಾ ಕುರೇಶಿ, ವ್ಯೋಮಿಕಾ ಸಿಂಗ್, ಈ ಒಂದು ಮೂವರು ಅಧಿಕಾರಿಗಳಿಗೆ ಏನ್ ಮಾಡ್ತಾ ಇದೆ ಭಾರತ ಸರ್ಕಾರ ಜವಾಬ್ದಾರಿಯನ್ನ ಕೊಟ್ಟಿರುತ್ತೆ. ಅಂದ್ರೆ ಏನ್ ನಡೀತಾ ಇದೆ ಆಪರೇಷನ್ ಸಿಂಧೂರ್ನಲ್ಲಿ ಅದನ್ನ ಒಂದು ಪಬ್ಲಿಕ್ಗೆ ತಲುಪಿಸೋಕೆ ಅಥವಾ ಅದರ ಮಾಹಿತಿಯನ್ನ ಕೊಡೋಕೆ ಈ ಮೂವರು ಒಂದು ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನ ಕೊಟ್ಟಿರ್ತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ವಿಕ್ರಮ್ ಮಿಸ್ತ್ರಿ, ಸೋಫಿಯಾ ಕುರೇಶಿ, ವ್ಯೋಮಿಕಾ ಸಿಂಗ್. ಮುಂದಿನ ಪ್ರಶ್ನೆ, ಟೆಲಿಮನಸ್ ಸೇವೆಯನ್ನ ಈ ಕೆಳಗಿನ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಪರಿಚಯಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಜಮ್ಮು ಕಾಶ್ಮೀರ, ತಮಿಳುನಾಡು, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಮೇಲಿನ ಎಲ್ಲವೂ ಕೂಡ ಆಗುತ್ತೆ. ಯಾಕಂದ್ರೆ ಈ ಒಂದು ಸೇವೆ ಏನಿದೆ, ಟೆಲಿಮನಸ್ ಸೇವೆ ಏನಿದೆ, ಇದು ಪ್ರಸ್ತುತ ಕರ್ನಾಟಕ, ಜಮ್ಮು ಕಾಶ್ಮೀರ ಮತ್ತು ತಮಿಳುನಾಡಿನಲ್ಲಿ ಚಾಲ್ತಿಯಲ್ಲಿ ಇರುತ್ತೆ. ಮಾನಸಿಕ ಅನಾರೋಗ್ಯ ಸಮಸ್ಯೆಗಳ ನಿವಾರಣೆಗೆ ಸಹಕಾರಿಯಾದಂತಹ ಟೆಲಿಮನಸ್ ಸೇವೆ ಏನಿದೆ, ಇದು ಪ್ರಸ್ತುತವಾಗಿ ಕರ್ನಾಟಕ, ಜಮ್ಮು ಕಾಶ್ಮೀರ ಮತ್ತು ತಮಿಳುನಾಡಿನಲ್ಲಿ ಇಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿ ಇರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೂಡ ಕೇಳ್ತಾರೆ, ಈ ಟೆಲಿಮನಸ್ ಸೇವೆ ಯಾವುದಕ್ಕೆ ಸಂಬಂಧಪಡುತ್ತೆ, ಹೆಸರೇ ಹೇಳುತ್ತೆ ಮನಸ್ ಅಂತ, ಅಂದ್ರೆ ಮಾನಸಿಕ ಅನಾರೋಗ್ಯಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಒಂದು ಸಹಾಯವಾಣಿ ಆಗತ್ತೆ.
ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಜಿ ಎಸ್ ಸಿದ್ದಲಿಂಗಯ್ಯ ಅವರ ಕವನ ಸಂಕಲನವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಸಗಂಗೆ, ಉತ್ತರ, ಚಿತ್ರ ವಿಚಿತ್ರ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಮೇಲಿನ ಎಲ್ಲವೂ ಕೂಡ. ರಸಗಂಗೆ, ಉತ್ತರ ಮತ್ತು ಚಿತ್ರ ವಿಚಿತ್ರ ಇವೆಲ್ಲವೂ ಕೂಡ ಜಿ ಎಸ್ ಸಿದ್ದಲಿಂಗಯ್ಯ ಅವರ ಕವನ ಸಂಕಲನಗಳು ಆಗುತ್ತೆ. ಯಾಕೆ ಜಿ ಎಸ್ ಸಿದ್ದಲಿಂಗಯ್ಯ ಅವರು ಸುದ್ದಿಯಲ್ಲಿ ಇದ್ದಾರೆ ಅಂದ್ರೆ, ರೀಸೆಂಟ್ ಆಗಿ ಅವರ ಒಂದು ಡೆತ್ ಕೂಡ ಆಗುತ್ತೆ. ಅಂದ್ರೆ ಅವರು ಸಾವನ್ನಪ್ತಾರೆ. ಹಾಗಾಗಿ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ? ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ. ಸೊ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವರ ಕವನ ಸಂಕಲನಗಳು ಇದಾಗುತ್ತೆ, ರಸಗಂಗೆ, ಉತ್ತರ, ಚಿತ್ರ ವಿಚಿತ್ರ. ಸೊ ತುಮಕೂರು ಜಿಲ್ಲೆಯ ಬೆಳ್ಳಾವೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಿ ಎಸ್ ಸಿದ್ದಲಿಂಗಯ್ಯ ಅವರ ಜನನ ಆಗುತ್ತೆ. ಸೊ ಮುಂದೆ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಹದಿನೇಳನೇ ಅಧ್ಯಕ್ಷರಾಗಿ ಕಾರ್ಯವನ್ನು ಕೂಡ ನಿರ್ವಹಣೆ ಮಾಡ್ತಾರೆ. ಅವರ ಮುಖ್ಯ ಕವನ ಸಂಕಲನಗಳನ್ನು ನೋಡೋದಾದ್ರೆ ರಸಗಂಗೆ, ಉತ್ತರ, ಚಿತ್ರ ವಿಚಿತ್ರ, ಐವತ್ತರ ನೆರಳು ಹಾಗೆ ವಿವಿಧ ಕವನ ಸಂಕಲನಗಳನ್ನು ರಚನೆ ಮಾಡ್ತಾರೆ. ಮತ್ತು ಶ್ರೀ ಕವಿ ಲಕ್ಷ್ಮೀಶ, ರತ್ನಾಕರ ವರ್ಣಿ, ಹೊಸಗನ್ನಡ ಕಾವ್ಯ, ಪಂಚಮುಖ ಚಾಮರಸ ಹೀಗೆ ವಚನ ಸಾಹಿತ್ಯ, ಇಣುಕು ನೋಟ ಸೇರಿದಂತೆ ವಿವಿಧ ವಿಮರ್ಶಕ ಕೃತಿಗಳನ್ನು ಕೂಡ ಅವರು ರಚನೆಯನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಎರಡು ನಗರಗಳ ನಡುವೆ ವಂದೇ ಭಾರತ್ ರೈಲಿನ ಚಾಲನೆಗೆ ಅನುಮೋದನೆ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೆಳಗಾವಿ ಹುಬ್ಬಳ್ಳಿ, ಬೆಳಗಾವಿ ಬೆಂಗಳೂರು, ಬೆಂಗಳೂರು ಮಂಗಳೂರು, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಬೆಳಗಾವಿ ಬೆಂಗಳೂರಿನ ನಡುವೆ ಈ ಒಂದು ವಂದೇ ಭಾರತ್ ರೈಲಿನ ಚಾಲನೆಗೆ ಅನುಮೋದನೆಯನ್ನ ನೀಡಲಾಗಿರುತ್ತೆ. ಸೊ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ ಕರ್ನಾಟಕ ಕರೆಂಟ್ ಅಫೇರ್ಸ್ನಲ್ಲಿ. ಸೊ ಬೆಳಗಾವಿ ಮತ್ತು ಬೆಂಗಳೂರಿನ ನಡುವೆ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿನ ಚಾಲನೆಗೆ ಅನುಮೋದನೆ ಸಿಕ್ಕಿರುತ್ತೆ. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ವಿಶ್ವ ತಲಸ್ಸೇಮಿಯಾ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೇ ಎರಡು, ಮೇ ನಾಲ್ಕು, ಮೇ ಆರು, ಮೇ ಎಂಟು. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಪ್ರತಿ ವರ್ಷ ಮೇ ಎಂಟನೇ ತಾರೀಕು ಸೊ ವಿಶ್ವ ತಲಸ್ಸೇಮಿಯಾ ದಿನವನ್ನ ಆಚರಣೆ ಮಾಡ್ತಾರೆ. So together for thalassemia uniting communities prioritising patients ಎಂಬ ತಿರುಳಿನೊಂದಿಗೆ ಈ ವರ್ಷ, ಅಂದ್ರೆ ಆ ಒಂದು ಥೀಮ್ನೊಂದಿಗೆ ಈ ವರ್ಷ ಅಂತಾರಾಷ್ಟ್ರೀಯ ತಲಸ್ಸೇಮಿಯಾ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ಸೊ ಮನುಷ್ಯನ ದೇಹ ಆರೋಗ್ಯವಂತ ಕೆಂಪು ರಕ್ತ ಕಣಗಳನ್ನ ಬಹಳಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡದೇ ಇದ್ರೆ ತಲಸೇಮಿಯಾ ಕಾಯಿಲೆ ಬರುತ್ತೆ. ಯಾವಾಗ ಬರುತ್ತೆ ತಲಸೇಮಿಯಾ ಕಾಯಿಲೆ? ನಮ್ಮ ಮನುಷ್ಯನ ದೇಹ ಏನಿರುತ್ತೆ, ನಮ್ಮ ದೇಹದಲ್ಲಿ ಆರೋಗ್ಯಕರವಾದಂತಹ ಕೆಂಪು ರಕ್ತ ಕಣಗಳು ಜಾಸ್ತಿ ಪ್ರಮಾಣದಲ್ಲಿ ಒಂದು ಪ್ರೊಡ್ಯೂಸ್ ಆಗ್ಲಿಲ್ಲ, ಉತ್ಪಾದನೆ ಆಗ್ಲಿಲ್ಲ ಅಂತಂದ್ರೆ ತಲಸೇಮಿಯಾ ಕಾಯಿಲೆ ಬರುತ್ತೆ.
ಸೊ ದೋಷಯುಕ್ತ ವಂಶವಾಹಿನಿಗಳಿಂದ ಮತ್ತು ಜೀನ್ ಮ್ಯೂಟೇಷನ್ ಇಂದ ಕೂಡ ಈ ಸಮಸ್ಯೆ ತಲೆದೋರುತ್ತೆ. ಇದು ಅನುವಂಶಿಕ ರಕ್ತ ರೋಗವಾಗಿದ್ದು ತಂದೆ ತಾಯಿಯಿಂದ ಮಕ್ಕಳಿಗೆ ಕೂಡ ಬರುತ್ತೆ. ನಿಮ್ಮ ಸೈನ್ಸ್ ಸೆಕ್ಷನ್ ಅಲ್ಲಿ ಎಲ್ಲಾ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಇದೊಂದು ಅನುವಂಶಿಕ ಕಾಯಿಲೆ ಹೌದೋ ಅಲ್ವೋ? ತಲಸೇಮಿಯಾ ಅನ್ನೋದು ಅನುವಂಶಿಕ ಕಾಯಿಲೆ ಆಗುತ್ತೆ. ಅಂದ್ರೆ ತಂದೆ ತಾಯಿಯಿಂದ ಮಕ್ಕಳಿಗೆ ಕೂಡ ಈ ಒಂದು ರೋಗ ಬರುತ್ತೆ. ಈ ರೋಗ ಮೆಡಿಟರೇನಿಯನ್ ಪ್ರದೇಶ, ಆಫ್ರಿಕಾ, ಏಷ್ಯಾ, ಮಧ್ಯಪ್ರಾಚ್ಯ ದೇಶಗಳ ಜನರನ್ನ ಹೆಚ್ಚು ಬಾಧಿಸುತ್ತೆ. ಅಂದ್ರೆ ಈ ಭಾಗದಲ್ಲಿ ಹೆಚ್ಚು ನಮಗೆ ಕಂಡುಬರುತ್ತೆ. ಸೊ ತಲಸೇಮಿಯಾ ಕಾಯಿಲೆಯಲ್ಲಿ ಆಲ್ಫಾ, ಬೀಟಾ ಅಂತ ಹೇಳಿ ಎರಡು ವಿಧ ಬರುತ್ತೆ. ಒಂದು ಆಲ್ಫಾ, ಎರಡನೇದಾಗಿ ಬೀಟಾ. ಸೊ ಎರಡು ವಿಧಗಳು ಮುಖ್ಯವಾಗಿ ನಮಗಿಲ್ಲಿ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆ, ಆಪರೇಷನ್ ಸಂಕಲ್ಪ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಪಾಕಿಸ್ತಾನ ದಾಳಿ, ಕಾರ್ಗಿಲ್ ಯುದ್ಧ, ಛತ್ತೀಸ್ಗಢದ ನಕ್ಸಲರ ಹತ್ಯೆ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಛತ್ತೀಸ್ಗಢದ ನಕ್ಸಲರ ಹತ್ಯೆಗೆ ಈ ಆಪರೇಷನ್ ಸಂಕಲ್ಪ ಸಂಬಂಧ ಪಡುತ್ತೆ. operaion sindhoor ಓ ಎಸ್ ಕೂಡ ಸುದ್ದಿಯಲ್ಲಿದೆ, ಅದೇ ರೀತಿ ಆಪರೇಷನ್ ಸಂಕಲ್ಪ ಕೂಡ ಸುದ್ದಿಯಲ್ಲಿದೆ. ತೆಲಂಗಾಣದ ಗಡಿಭಾಗದಲ್ಲಿನ ಛತ್ತೀಸ್ಗಢದ ಬಿಜಾಪುರ ಜಿಲ್ಲೆಯ ಅರಣ್ಯದಲ್ಲಿ ಆಪರೇಷನ್ ಸಂಕಲ್ಪ ಎಂಬ ಹೆಸರಿನ ಕಾರ್ಯಾಚರಣೆಯನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ಇಪ್ಪತ್ತೆರಡು ನಕ್ಸಲರ ಹತ್ಯೆ ಕೂಡ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರ ಮಾನವ ಅಭಿವೃದ್ಧಿ ಸೂಚ್ಯಂಕ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ನಲ್ಲಿ ಭಾರತದ ಸ್ಥಾನ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ನೂರ ಇಪ್ಪತ್ತೆಂಟು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ಮೂವತ್ತೊಂಬತ್ತು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ನೂರ ಮೂವತ್ತನೇ ಸ್ಥಾನವನ್ನ ಭಾರತ ಹೊಂದಿರುತ್ತೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ನಲ್ಲಿ. ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮದ ಎರಡ್ ಸಾವಿರದ ಇಪ್ಪತ್ತೈದರ ಮಾನವ ಅಭಿವೃದ್ಧಿ ವರದಿಯೇ ಭಾರತ ಸೇರಿದಂತೆ ನೂರ ತೊಂಬತ್ಮೂರು ದೇಶಗಳು ಮತ್ತು ಪ್ರಾಂತ್ಯಗಳಲ್ಲಿ ಭಾರತದ ಸ್ಥಾನ ಎಷ್ಟಿರುತ್ತೆ? ನೂರ ಮೂವತ್ತನೇ ಸ್ಥಾನವನ್ನ ಹೊಂದಿರುತ್ತೆ. ಇಲ್ಲಿ ಒಂದು ಶೀರ್ಷಿಕೆಯನ್ನ ಕೊಟ್ಟಿದ್ದಾರೆ. ಆಯ್ಕೆಯ ವಿಷಯ ಏನು ಅಂತಂದ್ರೆ ಕೃತಕ ಬುದ್ಧಿಮತ್ತೆ ಯುಗದಲ್ಲಿ ಜನರು ಮತ್ತು ಸಾಧ್ಯತೆಗಳು ಎಂಬ ಶೀರ್ಷಿಕೆ ಎರಡ್ ಸಾವಿರದ ಇಪ್ಪತ್ತೈದು ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ ಏನ್ ಬರುತ್ತೆ ಎಚ್ ಡಿ ಆರ್ ನ ಮಾನವ ಪ್ರಗತಿಯ ಮೇಲೆ ಎ ಐ ಪ್ರಭಾವದ ಮೇಲೆ ಕೇಂದ್ರೀಕರಣವನ್ನ ಹೊಂದಿರುತ್ತೆ. ಸೊ ಮುಖ್ಯವಾಗಿ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟು, ಆ ಒಂದು ರ್ಯಾಂಕ್ ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟನೇ ಸ್ಥಾನವನ್ನ ಭಾರತ ಹೊಂದಿದೆ ಅಂತ ಹೇಳಿ. ಇನ್ನು ಅದೇ ರೀತಿ ನಮ್ಮ ನೆರೆಯ ಒಂದು ರಾಷ್ಟ್ರಗಳೇನಿದೆ, ನೆರೆಹೊರೆಯಲ್ಲಿ ಚೀನಾ ಇರ್ಬೋದು, ಶ್ರೀಲಂಕಾ, ಭೂತಾನ್, ಇವು ನಮಗಿಂತ ಹೆಚ್ಚಿನ ಸ್ಥಾನದಲ್ಲಿದ್ರೆ ನೇಪಾಳ್, ಮಯನ್ಮಾರ್, ಪಾಕಿಸ್ತಾನ್ ಕಡಿಮೆ ಸ್ಥಾನವನ್ನ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, I N S Tamal ಯಾವ ವರ್ಗದ ಯುದ್ಧ ನೌಕೆಗಳಿಗೆ ಸೇರಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಶಿವಾಲಿಕ್ ವರ್ಗ, ತಲ್ವಾರ್ ವರ್ಗ, ಕ್ರಿವಾಕ್ ತ್ರೀ ವರ್ಗ, ಕೋಲ್ಕತ್ತಾ ವರ್ಗ.
ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕ್ರಿವಾಕ್ ತ್ರೀ ವರ್ಗಕ್ಕೆ I N S Tamal ಸೇರ್ಪಡೆಯನ್ನ ಅಥವಾ ಆ ಒಂದು ವರ್ಗಕ್ಕೆ ಸೇರಿರುತ್ತೆ. ಸೊ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ನಡೆದಂತಹ ಭಯೋತ್ಪಾದಕ ದಾಳಿ ಮತ್ತು ಪಾಕಿಸ್ತಾನದೊಂದಿಗೆ ಹೆಚ್ಚುತ್ತಿರುವಂತಹ ಉದ್ವಿಗ್ನತೆಗೆ ಪ್ರತಿಕ್ರಿಯೆಯಾಗಿ ಭಾರತೀಯ ನೌಕಾಪಡೆ I N S Tamal ಅನ್ನ ಸೇರಿಸುವ ಮೂಲಕ ತನ್ನ ಕಡಲ ಬಲವನ್ನ ಹೆಚ್ಚಿಗೆ ಮಾಡ್ತಾ ಇದೆ. So I N S Tamal ಏನಿದೆ, ಆಧುನಿಕ ನೌಕಾ ಯುದ್ಧಕ್ಕಾಗಿ ವಿನ್ಯಾಸಗೊಳಿಸಲಾದಂತಹ ಒಂದು ನೌಕೆ ಆಗುತ್ತೆ. ಇದು ಎರಡು ಪಾಯಿಂಟ್ ಐದು ಬಿಲಿಯನ್ ಡಾಲರ್ನ ಭಾರತ ಮತ್ತು ರಷ್ಯಾ ರಕ್ಷಣಾ ಒಪ್ಪಂದದ ಅಡಿಯಲ್ಲಿ ಇದನ್ನ ನಿರ್ಮಾಣವನ್ನ ಮಾಡಲಾಗಿರುತ್ತೆ. ಕೇಳ್ತಾರೆ, ಯಾವ ಎರಡು ದೇಶಗಳ ನಡುವಿನ ಒಪ್ಪಂದದ ನಿರ್ಮಾಣ ಅಂತ ಕೇಳಿದ್ರೆ ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಇದನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ಎರಡು ಪಾಯಿಂಟ್ ಐದು ಬಿಲಿಯನ್ ಡಾಲರ್ನ ಒಂದು ಒಪ್ಪಂದ ಆಗಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಭೀಮ್ಗಢ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಡಿಶಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಕರ್ನಾಟಕ. ಸರಿಯಾದ ಉತ್ತರ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ ಭೀಮ್ಗಢ್ ವನ್ಯಜೀವಿ ಅಭಯಾರಣ್ಯ. ಸೊ ಖಾನಾಪುರ್ ತಾಲೂಕಿನಲ್ಲಿರುವ ಪರಿಸರ ಸೂಕ್ಷ್ಮ ಭೀಮ್ಗಢ್ ವನ್ಯಜೀವಿ ಅಭಯಾರಣ್ಯದಲ್ಲಿ ಸಾರ್ವಜನಿಕ ಅತಿಕ್ರಮಣ ಇತ್ತೀಚೆಗೆ ಸಂರಕ್ಷಣಾಧಿಕಾರಿವಾದಿಗಳಲ್ಲಿ ಪ್ರಮುಖ ಕಳವಳವನ್ನ ಹುಟ್ಟು ಹಾಕಿರುತ್ತೆ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿ ಭೀಮ್ಗಢ್ ವನ್ಯಜೀವಿ ಅಭಯಾರಣ್ಯ ಇದೆ. ಎಕ್ಸಾಕ್ಟ್ ಆಗಿ ಹೇಳೋದಾದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಈ ಭೀಮ್ಗಢ್ ವನ್ಯಜೀವಿ ಅಭಯಾರಣ್ಯ ಇದೆ. ಸೊ ಇದರ ಶ್ರೀಮಂತ ಜೀವ ವೈವಿಧ್ಯತೆಯನ್ನ ರಕ್ಷಣೆ ಮಾಡೋಕೆ ಇದನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ವನ್ಯಜೀವಿ ಅಭಯಾರಣ್ಯ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾವಾಗ ಘೋಷಣೆ ಮಾಡಿದ್ರು, ಎರಡ್ ಸಾವಿರದ ಹನ್ನೊಂದರಲ್ಲಿ ಘೋಷಣೆಯನ್ನ ಮಾಡ್ತಾರೆ. ಪೋರ್ಚುಗೀಸ್ ಪಡೆಗಳಿಂದ ರಕ್ಷಣೆ ಪಡೆಯೋಕೆ ಶಿವಾಜಿ ಮಹಾರಾಜರು ಹದಿನೇಳನೇ ಶತಮಾನದಲ್ಲಿ ನಿರ್ಮಿಸಿದ ಐತಿಹಾಸಿಕ ಭೀಮ್ಗಢ್ ಕೋಟೆಯ ನಂತರ ಈ ಅಭಯಾರಣ್ಯಕ್ಕೆ ಅವರ ಹೆಸರನ್ನ, ಮೀನ್ಸ್ ಆ ಒಂದು ಕೋಟೆ ಹೆಸರನ್ನ ಇಡಲಾಗಿರುತ್ತೆ. ಇದು ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ, ಭಗವಾನ್ ಮಹಾವೀರ್ ಅಭಯಾರಣ್ಯ, ಮೊಲ್ಲೆಂ ರಾಷ್ಟ್ರೀಯ ಉದ್ಯಾನವನ, ನೇತ್ರಾವಳಿ ವನ್ಯಜೀವಿ ಅಭಯಾರಣ್ಯ ಮತ್ತು ಮಹಾದೈ ವನ್ಯಜೀವಿ ಅಭಯಾರಣ್ಯದ ಗಡಿ ಕೂಡ ಆಗಿರುತ್ತೆ. ಸೊ ಇಷ್ಟು ಇವತ್ತಿನ ಪ್ರಚಲಿತ ಘಟನೆಗಳ ಚರ್ಚೆ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ join to learn ಆ್ಯಪ್ನಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಹಾಗೂ ಇಪ್ಪತ್ತೈದರ ಪ್ರಚಲಿತ ಘಟನೆಗಳು ಅಪ್ಡೇಟ್ ಆಗ್ತಾ ಹೋಗುತ್ತೆ. ಸೊ ಒನ್ಸ್ ನೀವು ಆ್ಯಪನ್ನು ಮತ್ತು ವೆಬ್ಸೈಟನ್ನು ಕೂಡ ಚೆಕ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.